ಯಾದಗಿರಿ ನಗರದ ಸುಭಾಷ್ ಚೌಕಿನಿಂದ ಜಿಲ್ಲಾ ಕ್ಷೇತ್ರ ಶಿಕ್ಷಣ ಇಲಾಖೆ ಕಚೇರಿವರೆಗೆ ಕಾಲ್ನಡಿಗೆಯಿಂದ ಹೋರಾಟ. ಯಾದಗಿರಿಯಲ್ಲಿ ಜಿಲ್ಲಾದ್ಯಂತ ನಡೆಯುತ್ತಿರುವ ಅಕ್ರಮ, ಅನಧಿಕೃತ, ಕಾನೂನು ಬಾಹಿರ ಶಾಲೆಗಳು, ವಸತಿ ಶಾಲೆ, ಕೋಚಿಂಗ್ ಸೆಂಟರ್ಗಳ ವಿರುದ್ಧ ಕಾನೂನು ಕ್ರಮ ಕೈಗೊಳ್ಳಬೇಕೆಂದು ನಮ್ಮ ಕರ್ನಾಟಕ ಸೇನೆ ಜಿಲ್ಲಾ ಘಟಕದ ವತಿಯಿಂದ ಕ್ಷೇತ್ರ ಶಿಕ್ಷಣಾಧಿಕಾರಿ ಯಾದಗಿರಿರವರಿಗೆ ಪ್ರತಿಭಟನೆ ಮಾಡುವ ಮುಖಾಂತರ ಮನವಿ ಪತ್ರ ಸಲ್ಲಿಸಲಾಯಿತು.
ಹೇಳ್ತಾ ಇದ್ವಿ ನಾನು. ಆದ್ರೆ ಶಿಕ್ಷಣ ಇಲಾಖೆಯವರು ನಮ್ಮ ಮಾತು ಕೇಳ್ತಾ ಇಲ್ಲ ಅನ್ನುವಂಥದ್ದನ್ನ ತೋರ್ಸೋದಕ್ಕಾಗಿ ಇವತ್ತು ಕತ್ತೆಗಳ ಮೆರವಣಿಗೆ ಮಾಡ್ತಾ ಇದ್ದೀವಿ. ಆದಷ್ಟು ಬೇಗ ಶಿಕ್ಷಣ ಇಲಾಖೆ ಈ ಒಂದು ಅನಧಿಕೃತ ಅಕ್ರಮ ವಸತಿ ಶಾಲೆಗಳು ಮತ್ತು ಶಾಲೆಗಳು, ಕೋಚಿಂಗ್ ಸೆಂಟರ್ಗಳನ್ನ ಬಂದ್ ಮಾಡಲಿಲ್ಲ ಅಂತಂದ್ರೆ ಕತ್ತೆಗಳ ಮೇಲೆ ಕೂಡಿಸಿ ಮೆರವಣಿಗೆ ಮಾಡ್ತೀವಿ. ಬರೀ ಕತ್ತೆಗಳನ್ನಷ್ಟೇ ಅಲ್ಲ, ಅದ್ರ ಮೇಲೆ ಕೂಡಿಸಿ ಮೆರವಣಿಗೆ ಮಾಡುವಂತ ಕೆಲಸ ನಮ್ಮ ಕರ್ನಾಟಕ ಸೇನೆ ಮುಂದಿನ ದಿನಮಾನಗಳಲ್ಲಿ ಮಾಡುತ್ತೆ. ಸೇನೆ ವತಿಯಿಂದ ಡಿಡಿಪಿ ಅವರ ಕಚೇರಿ ಮುಂದೆ ಹೋರಾಟವನ್ನ ಮಾಡ್ತಾ ಇದೀವಿ. ನಮಗೂ ನಾವು ಮನುಷ್ಯರೇ, ನಮಗೂ ತಾಳ್ಮೆ ಅನ್ನೋದಿದೆ. ಯಾವಾಗ ಮನುಷ್ಯನ ತಾಳ್ಮೆ ಕಟ್ಟೆ ಹೊಡಿತದ ಅವಾಗ ಯಾರನ್ನೂ ಲೆಕ್ಕಕ್ಕೆ ತಗೊಳ್ಳಲ್ಲ. ಸುಮಾರು ಎರಡು ವರ್ಷಗಳಿಂದ ನಿರಂತರ ಹೋರಾಟ ಮಾಡ್ತಾ ಇದ್ದೀವಿ. ಒಂದೇ ಒಂದು ಅನಧಿಕೃತ ಅಕ್ರಮ ವಸತಿ ಶಾಲೆ ಮೇಲೆ ಆಗ್ಲಿ, ಕೋಚಿಂಗ್ ಸೆಂಟರ್ ಮೇಲೆ ಆಗ್ಲಿ, ಅಧಿಕ ಶುಲ್ಕ ವಸೂಲಿ ಮಾಡ್ತಕ್ಕಂಥ ಶಾಲೆ ಮೇಲಾಗ್ಲಿ, ಶಾಲೆಗಳಲ್ಲಿ ಬಟ್ಟೆಗಳನ್ನ, ಬೂಟನ್ನ, ಪುಸ್ತಕಗಳನ್ನ, ಪೆನ್ನು, ಕಾಪಿ ಎಲ್ಲ ಮಾರಾಟ ಮಾಡ್ತಾರೆ ಅಂತದೊಂದು ಶಾಲೆ ಮೇಲೆ ಆಗ್ಲಿ, ಒಂದ್ ಕಡೆ ಪರವಾನಿಗೆ ತಗೊಂಡು ಮತ್ತೊಂದ್ ಕಡೆ ಶಾಲೆ ನಡೆಸ್ತಾ ಇದ್ದಾರೆ. ಒಂದು ಮಾಧ್ಯಮದಲ್ಲಿ ಪರವಾನಿಗೆ ಪಡ್ಕೊಂಡು ಇವತ್ತು ರಾಜ್ಯ ಪಠ್ಯಪುಸ್ತಕ ಪರವಾನಿಗೆ ಪಡ್ಕೊಂಡು ಕೇಂದ್ರೀಯ ಪಠ್ಯಪುಸ್ತಕದ ಬೋರ್ಡ್ಗಳಾಗ್ತಾರೆ, I I C S C, C B S C ಅಂತ ಹೇಳಿ. ಅಂತವ್ರ ಮೇಲೆ ಒಂದೇ ಒಂದು ಕ್ರಮ ಇಲ್ಲಿವರೆಗೂ ಆಗಿಲ್ಲ. ಮತ್ತೆ ಪ್ರತಿಷ್ಠಿತ ಶಾಲೆಗಳು ಎಸ್ ಸಿ ಎಸ್ ಟಿ ಸಹಿತ ಶಿಕ್ಷಣವನ್ನು ಕೊಡಬೇಕು. ಆದ್ರೆ ಅದನ್ನ ದುರ್ಬಳಕೆ ಮಾಡಿಕೊಂಡು ಕೇವಲ ಎಷ್ಟು ಜನ ಸೇರ್ಸ್ಬೇಕು ಸರ್ ಅಲ್ಲಿ? ಸರ್, ಪ್ರತಿಷ್ಠಿತ ಶಾಲೆಗಳಲ್ಲಿ ಒಂದು ಶಾಲೆಗೆ ಎಷ್ಟು ಸರ್ ಶಾಪುರದಲ್ಲಿ? ಪ್ರತಿ ಪ್ರತಿಷ್ಠಿತ ಶಾಲೆಗಳು
ಸೋಷಿಯಲ್ ವೆಲ್ಫೇರ್
ಅದೇ ಸರ್, ಈಗ ಮಕ್ಕಳೆಲ್ಲರಲ್ಲಿ ಓದೋರು, ಅಲ್ಲಿ ಓದೋರು ಮಕ್ಕಳೇ
ಇಲ್ಲ, ಮಕ್ಕಳೇ ಅಲ್ಲಿ ಸ್ಕಾಲರ್ಶಿಪ್ ಬಗ್ಗೆ ಇದು ಅವ್ರನ್ನ ಅದಾರ, ನಾವು ಮಾತಾಡ್ತೀವಿ, ಅವ್ರು ಬಂದಾರ.
ಸರ್. ಪ್ರತಿ ವರ್ಷ ಸರ್ ಪ್ರತಿಷ್ಠಿತ ಶಾಲೆಗಳಲ್ಲಿ ಪ್ರತಿ ವರ್ಷ ಎಂಟ್ರೆನ್ಸ್ ಎಕ್ಸಾಮ್ ತಗೊಂಡು ಇಪ್ಪತ್ತು ಇಪ್ಪತ್ತೈದು ಮಕ್ಕಳಿಗೆ, ಎಸ್ ಸಿ ಎಸ್ ಟಿ ಮಕ್ಕಳಿಗೆ ಅಲ್ಲಿ ವಸತಿ ಸಹಿತ ಶಿಕ್ಷಣ ಕೊಡಬೇಕು.
ಸೋಷಿಯಲ್ ಹೆಲ್ಪ್ ಸೋಷಿಯಲ್ ವೆಲ್ಫೇರ್ ಟ್ರೈನಿಂಗ್ನವರು ಇಲ್ಲೇ ಬಂದಾರ. ಎಸ್, ಅದನ್ನು ನೋಡ್ತೀವಿ. ಅದೇ ಅದೇ
ನಾಲ್ಕು.
ಒಂದು ವಿಚಾರಣೆ ಇದೆ, ಒಂದು ಬಿ ಬಿ
ಸರ್, ಅಲ್ಲಿ ಎಷ್ಟು ಮಕ್ಕಳಿಗೆ ಎಷ್ಟು ಮಕ್ಕಳಿಗೆ ಅನುದಾನ ಕೊಡ್ತೀರಿ ಸರ್? ಎಷ್ಟು ಮಕ್ಕಳಿಗೆ ಅನುದಾನ ಕೊಡ್ತೀರಿ?
ಅದು ಆರನೇ ಕ್ಲಾಸಿಂದ ಎಂಟ್ರೆನ್ಸ್ ಎಕ್ಸಾಮ್ ಮಾಡಿ ಸೆಲೆಕ್ಟ್ ಮಾಡ್ತೀವಿ.
ಒಂದು ಶಾಲೆಗೆ ಎಷ್ಟು ಮಕ್ಕಳು?
ಟೋಟಲ್ ನಮ್ಮ ಜಿಲ್ಲೆಯಲ್ಲಿ ಏನಂದ್ರೆ ನಾವು ಹದಿನೆಂಟು ಇಪ್ಪತ್ತು ಎಲ್ಲ ಎಸ್ಟಿಮೇಟ್ ಮಾಡ್ತಾರೆ. ನಮ್ಮಲ್ಲಿ ಮೂವತ್ತಾರು
ಅಂದ್ರೆ ಒಟ್ಟು
ಆರನೇ ಕ್ಲಾಸಿಗೆ ಮೂವತ್ತಾರು.
ಮೂವತ್ತಾರು ಹುಡುಗರು ಇಡೀ ಜಿಲ್ಲೆಗೆ, ಇಡೀ ಜಿಲ್ಲೆಗೆ ಮೂವತ್ತಾರು ಹುಡುಗರು.
ಹೌದು,
ಎಸ್ ಟಿ ಹದಿನೆಂಟು, ಎಸ್ ಸಿ ಮಿಕ್ಕಿದ್ವು.
ಎಷ್ಟೇ ಹದಿನೆಂಟು.
ಸರ್, ಮೂವತ್ತಾರು ವಿದ್ಯಾರ್ಥಿಗಳನ್ನು ತಗೊಳ್ಬೇಕು. ನಮ್ಮ ಜೊತೆ ಬರ್ರಿ ನೀವು, ಐದೈದು ನೂರು ಜನ ಅಲ್ಲಿ ವಸತಿ ನಡೆಸ್ತಾರೆ.
ಅವ್ರ ಜೊತೆಗೆ ಅವ್ರ ಹೆಸರು ಮೇಲೆ ನಮ್ಮ ನಮ್ಮ
ತೋರ್ಸೋದು ಪ್ರತಿಷ್ಠಿತ ಶಾಲೆ ವಸತಿ ಶಾಲೆ ಅದ ಅಂತೇಳಿ ಈಗ ಜಿಲ್ಲಾಧಿಕಾರಿಗಳು ಹೇಳಕತ್ತಾರ. ಸರ್, ಇದು ಸಮಾಜ ಕಲ್ಯಾಣ ಇಲಾಖೆಯವರು ಮೂವತ್ತಾರು ಜನ ವಿದ್ಯಾರ್ಥಿಗಳು ಇಡೀ ಜಿಲ್ಲೆಗೆ, ಅಲ್ಲಿ ಮುನ್ನೂರ ಅರವತ್ತು ಜನ ವಿದ್ಯಾರ್ಥಿಗಳು ಒಂದು ಶಾಲೆ, ಮತ್ತೆ ಎಲ್ಲಾ ಕಡೆಗೆ ವಸತಿ ನಡೆದದ. ಮತ್ತೆ ಹಿಂದೆ ಇದ್ದಂತ ಜೈ ನಮ್ಮ ಕರ್ನಾಟಕ ಸೇನೆ ಯಾದಗಿರಿ ಜಿಲ್ಲಾ ಘಟಕದ ವತಿಯಿಂದ ಮಾನ್ಯ ಉಪನಿರ್ದೇಶಕರು ಶಾಲಾ ಶಿಕ್ಷಣ ಇಲಾಖೆಯವರ ಕಚೇರಿ ಮುಂದೆ ಒಂದು ಬೃಹತ್ ಹೋರಾಟವನ್ನು ಹಮ್ಮಿಕೊಂಡಿದ್ವಿ. ವಿಚಾರ ಏನಪ್ಪಾ ಅಂತಂದ್ರೆ, ಸುಮಾರು ನಮ್ಮ ಕರ್ನಾಟಕ ಸೇನೆ ವತಿಯಿಂದ ಎರಡು ವರ್ಷಗಳಿಂದ ನಿರಂತರ ಹೋರಾಟ ಮಾಡ್ತಾ ಬರ್ತಿದ್ದೀವಿ. ಜಿಲ್ಲೆಯಲ್ಲಿ ಅಕ್ರಮ ಮತ್ತು ಅನಧಿಕೃತ ವಸತಿ ಶಾಲೆಗಳು, ಕೋಚಿಂಗ್ ಸೆಂಟರ್ಗಳು ಒಂದು ಕಡೆ ಪರವಾನಗಿ ತಗೊಂಡು ಮತ್ತೊಂದು ಕಡೆ ಶಾಲೆ ನಡೆಸುವಂಥವ್ರ ಮೇಲೆ, ಒಂದು ಮಾಧ್ಯಮದಲ್ಲಿ ಪರವಾನಗಿ ಪಡ್ಕೊಂಡು ಮತ್ತೊಂದು ಮಾಧ್ಯಮದಲ್ಲಿ ಶಾಲೆ ನಡೆಸುವಂಥವ್ರ ಮೇಲೆ, ಶಾಲೆಗಳಲ್ಲಿ ಬಟ್ಟೆ, ಬ್ಯಾಗು, ಪುಸ್ತಕಗಳನ್ನು ಮಾರಾಟ ಮಾಡೋರ ಮೇಲೆ, ಅಧಿಕ ಶುಲ್ಕ ವಸೂಲಾತಿ ಮಾಡೋರ ಮೇಲೆ ಕ್ರಮ ಕೈಗೊಳ್ಳ್ರಿ ಅಂತೇಳಿ ನಾವು ನಿರಂತರ ಎರಡು ವರ್ಷಗಳಿಂದ ಹೋರಾಟ ಮಾಡ್ತಾ ಬರ್ತಿದ್ವಿ. ಯಾವುದೇ ರೀತಿಯಾದಂಥ ಕ್ರಮ ಕೈಗೊಳ್ಳಲಾರದ ಹಿನ್ನೆಲೆ ಇವತ್ತು ಕಚೇರಿಗೆ ಮುತ್ತಿಗೆ ಹಾಕಿದ್ವಿ. ನಾವು ಕರೆದಾಗ ನಾವು ಕರೆದಂಥ ಶಾಲೆಗಳಿಗೆ ಬಂದು ಯಾವುದೇ ಮಾಹಿತಿ ಇರಲಾರ್ದೆ ಬಂದು ಅವರಿಗೆ ದಾಳಿ ಮಾಡುವ ಮುಖಾಂತರ ಅಲ್ಲೇ ಸ್ಥಳದ ಮೇಲೆ ಅವ್ರ ಮೇಲೆ ಆ್ಯಕ್ಷನ್ ತಗೊಂಡು ಅವ್ರ ಮೇಲೆ ಕ್ರಮ ಕೈಗೊಳ್ತೀವಿ ಅಂತೇಳಿ ಡಿ ಡಿ ಪಿ ಅವರು ಹೇಳಿದ್ದಾರೆ. ಅದಕ್ಕೆ ನಾವೆಲ್ಲರೂ ಇವತ್ತು ಹೋರಾಟವನ್ನು ಕೈಗೊಳ್ತೇವೆ.
ತಮ್ಮ ಹೆಸರು?
ಭೀಮಣ್ಣ ಶಾಖಾಪುರ, ರಾಜ್ಯ ಪ್ರಧಾನ ಸಂಚಾಲಕರು, ನಮ್ಮ ಕರ್ನಾಟಕ ಸೇನೆ.
ಇದು ಯಾದಗಿರಿ ಜಿಲ್ಲಾ ಡಿ ಡಿ ಪಿ ಕಚೇರಿ ಮುತ್ತಿಗೆ ಹಾಕೋದೇನಪ್ಪ ಅಂದ್ರೆ, ಯಾದಗಿರಿ ಜಿಲ್ಲಾದ್ಯಂತ ಅಕ್ರಮ ಶಾಲೆ, ಅಕ್ರಮ ವಸತಿ ಶಾಲೆ, ಅಕ್ರಮ ಕೋಚಿಂಗ್ ಸೆಂಟ್ರು ಮತ್ತು ಒಂದು ಒಂದು ಶಾಲೆಯಲ್ಲಿ ಮಾಧ್ಯಮದಲ್ಲಿ ಪರವಾನಗಿ ಪಡೆದು ಮತ್ತೊಂದು ಮಾಧ್ಯಮದಲ್ಲಿ ಪರವಾನಗಿ ನಡೆಸ್ತಿರುವವರು ಶಾಲೆಯ ಬಗ್ಗೆ ಕ್ರಮ ತಗೋಬೇಕಂತ ಕೇಸಿಂದ ನಮ್ಮ ಕರ್ನಾಟಕ ಸೇನೆ ಎರಡು ವರ್ಷದಿಂದ ನಾವು ಶಹಾಪುರ ತಾಲೂಕಿನಾಗ ಹೋರಾಟ ಮಾಡ್ಕೊಂತ ಬಂದಿದ್ವಿ. ಈಗ ಏನಂದ್ರೆ ಮಿತಿ ಮೀರಿ ಹೋಗಿದೆ. ಹಾಗಾಗಿ ನಾವು ಇವತ್ತು ಯಾದಗಿರಿ ಜಿಲ್ಲೆಯವರು ಡಿ ಡಿ ಪಿ ಕಚೇರಿ ಮುತ್ತಿಗೆ ಹಾಕ್ಬೇಕನ್ನೋದೊಂದು ಉದ್ದೇಶ ಇಟ್ಕೊಂಡು ಬಂದಿದ್ದೀವಿ. ಜಿಲ್ಲಾಧಿಕಾರಿಗಳು, ಯಾದಗಿರಿ ಡಿ ಡಿ ಪಿ ಜಿಲ್ಲಾಧಿಕಾರಿಗಳು ಒಂದು ಭರವಸೆ ಕೊಟ್ಟಿದ್ದಾರೆ, ನೀವು ಯಾವ ಶಾಲೆಗೆ ಕರಿತೀರಿ, ನೀವು ಯಾವಾಗ ಕರಿತೀರಿ ಅಂತ. ಅಕ್ರಮ ವಸತಿ ಶಾಲೆ ಮತ್ತು ವಸತಿ ಕೋಚಿಂಗ್ ಸೆಂಟರ್ ಮತ್ತು ಅಕ್ರಮ ಶಾಲೆಗಳ ಮೇಲೆ ನಾವು ದಾಳಿ ಮಾಡ್ತೀವಿ, ಹಾಗಾಗಿ ನೀವು ಹೋರಾಟ ವಾಪಸ್ ಪಡೀರಿ ಅನ್ನೋ ಸಲುವಾಗಿ ಇನ್ನು ಮುತ್ತಿಗೆ ಹಾಕಿ ಮತ್ತು ನಾವು ವಾಪ ಅವ್ರ ಮಾತಿಗೆ ಬೆಲೆ ಕೊಟ್ಟು ಇವತ್ತು ಏನಪ್ಪ ಅಂದ್ರೆ ಬಿಟ್ಟಿದ್ದೀವಿ. ಮತ್ತು ಖಾಸಗಿ ಶಾಲೆಯವ್ರಿಗೆ ಈ ಮುಖಾಂತರ ಒಂದು ಎಚ್ಚರಿಕೆ ಕೊಡ್ತಾ ಇದ್ದೀವಿ, ನೀವು ಇವ್ರು ಬಿಟ್ಟಿದ್ದಾರೆ, ಹಂಗೆ ಮಾಡಿದ್ದಾರೆ, ಹಿಂಗೆ ಮಾಡಿ, ಯಾವುದೇ ಕಾರಣಕ್ಕೂ ನಾವು ಖಾಸಗಿ ಶಾಲೆಯವ್ರ ಮೇಲೆ ಆ, ದಬ್ಬಾಳಿಕೆ ಮಾಡ್ತಾ ಇಲ್ಲ. ಏನಪ್ಪ ಅಂದರೆ ನೀವು ಕಾನೂನುಬದ್ಧವಾಗಿ ನಡೆಸ್ರಿ. ಆ, ಕೆಲವೊಬ್ಬ ಒಂದಿಷ್ಟು ಕಾ ಖಾಸಗಿ ಶಾಲೆ ಮಾಲೀಕರು ಒಂದಿಷ್ಟು ಗುಂಡಾವರ್ತನೆ ತೋರ್ತಿದ್ದಾರೆ ಮತ್ತು ಬೆದರಿಕೆ ಕರೆಗಳು ಕೂಡ ಹಾಕ್ತಿದ್ದಾರೆ. ಅಂಥವ್ರಿಗೆ ಈ ಮುಖಾಂತರ ನಾವು ಎಚ್ಚರಿಕೆ ಕೊಡ್ತಿದ್ದೀವಿ. ನಿನ್ನ ಗುಂಡಾವರ್ತನೆ ನಿಂದು ಏನಿದ್ರು ನಿನ್ನ ಮನ್ಯಾಗ ಇಟ್ಕ, ನಿನ್ನ ಊರಾಗ ಇಟ್ಕ, ನೀನು ಏನೇನು ಶಾಲೆ ನಡ್ಸಕತ್ತಿ, ಎಲ್ಲೆಲ್ಲಿ ನಡ್ಸಕತ್ತಿ, ಎಷ್ಟು ಶಾಲೆ ಪರವಾನಗಿ ಯಾವ ಆ, ಅತಿ ಶೀಘ್ರದಲ್ಲಿ ತೆಗೆದುಕೊಂಡು ನಿನ್ನ ಶಾಲೆ ವಿರುದ್ಧ ಕೂಡ ಅತಿ ಶೀಘ್ರದಲ್ಲಿ ಹೋರಾಟಕ್ಕೆ ಇಳಿತೀವಿ ಅಂತ ಈ ಮೂಲಕ ನಿನಗೆ ಎಚ್ಚರಿಕೆ ನೀಡ್ತಿದ್ದೀವಿ. ಧನ್ಯವಾದ.
ತಮ್ಮ ಹೆಸರು?
ಸಿದ್ದು ಪಟ್ಟಣ.
ಇವತ್ತು ನಮ್ಮ Karnataka ಸೇನೆ ಯಾದಗಿರಿ ಜಿಲ್ಲಾ ವತಿಯಿಂದ ಅಕ್ರಮ ಕೋಚಿಂಗ್ ಸೆಂಟರ್ಗಳು, ವಸತಿ ಶಾಲೆಗಳು ಹಾಗೂ ಖಾಸಗಿ ಶಾಲೆಗಳು ಮನ್ಸು ಬಂದಂಗೆ ಮನ್ಸು ಬಂದಂಗೆ ಅವರು ಫೀಸ್ಗಳನ್ನ ವಸೂಲಿ ಮಾಡ್ತಾ ಇದ್ದು, ಇದ್ರ ಬಗ್ಗೆ ನಾವು ಸುಮಾರು ಎರಡು ವರ್ಷಗಳಿಂದ ಹೋರಾಟ ಮಾಡ್ಕೊತ ಬಂದಿದ್ವಿ. ಆದರೆ ಯಾವುದೂ ಒಂದು ರೀತಿ ಕ್ರಮ ಆಗಿರಲಿಲ್ಲ. ಅದೇ ಹಿನ್ನೆಲೆಯಲ್ಲಿ ಇವತ್ತು ನಾವು ಯಾದಗಿರಿ ಜಿಲ್ಲಾದ್ಯಂತ ಡಿ ಡಿ ಪಿ ಕಚೇ ಕಚೇರಿಯನ್ನು ಮುತ್ತಿಗೆ ಹಾಕುವ ಮೂಲಕ ಈ ಹೋರಾಟವನ್ನು ಇವತ್ತು ಇದು ಮಾಡ್ಕೊತಾ ಇದ್ದೀವಿ. ಈ ಒಂದು ಹಿನ್ನೆಲೆಯಲ್ಲಿ ಡಿ ಡಿ ಪಿ ಅವರು ಹೇಳಿದ್ದಾರೆ, ನಾವು ಯಾವುದು ಒಂದು ಷರತ್ತುಗಳನ್ನು ಕೊಡ್ತೀವಿ ಅದು ಆ ಷರತ್ತುಗಳನ್ನು ಅವರು ಸ್ವೀಕಾರ ಮಾಡಿಕೊಂಡು ಅದ್ರ ಮೇಲೆ ಕಾನೂನು ಕ್ರಮ ಕೈಗೊಳ್ತೀವಿ ಅಂತ ಹೇಳಿದ್ದಾರೆ. ಅದಕ್ಕಾಗಿ ನಮ್ಮ ಹೋರಾಟ ಇವತ್ತನ್ನು ಇದು ಮಾಡ್ತಾ ಇದ್ದೀವಿ.
ತಮ್ಮ ಹೆಸರು?
ಶ್ರೀದೇವಿ ಕಟ್ಟಿಮನಿ, ಮಹಿಳಾ ಜಿಲ್ಲಾಧ್ಯಕ್ಷರು, ಯಾದಗಿರಿ.